ದೇವರಿಗೆ ಆರತಿಯನ್ನು ಮಾಡಿದ ನಂತರ ಅದರಲ್ಲಿ ಉಳಿದ ಬತ್ತಿಯಿಂದ ನಾವು ಏನು ಮಾಡಬೇಕು ಗೊತ್ತೇ? ಆರತಿ ಮಾಡಿ ಉಳಿದ ಬತ್ತಿಯಿಂದ ಈ ರೀತಿ ಮಾಡುವುದರಿಂದ ಮಕ್ಕಳ ದೃಷ್ಟಿದೋಷ ಮಾಯವಾಗುತ್ತದೆ, ನಿಮ್ಮ ಸಮಸ್ಯೆಗಳು ದೂರಾಗುತ್ತದೆ. ದೇವರಿಗೆ ಆರತಿಯನ್ನು ಮಾಡುವುದು ಹೇಗೆ? ದೇವರ ಪೂಜೆಯನ್ನು ಮಾಡುವಾಗ ನಾವು ಆರತಿ, ಗಂಟೆ, ಹೂವನ್ನು ಬಳಸಿಕೊಂಡು ಪೂಜೆಯನ್ನು ಮಾಡುತ್ತೇವೆಯೋ ಹಾಗೆ ದೀಪವನ್ನು ಕಡ್ಡಾಯವಾಗಿ ಬಳಸಲಾಗುತ್ತದೆ. ಇದರೊಂದಿಗೆ ಪೂಜೆಯ ಕೊನೆಯಲ್ಲಿ ದೇವರಿಗೆ ಆರತಿಯನ್ನು ಕೂಡ ಮಾಡಲಾಗುತ್ತದೆ. ದೇವರಿಗೆ ಆರತಿಯನ್ನು ಮಾಡುವುದಕ್ಕಾಗಿ ಹತ್ತಿಯಲ್ಲಿ ಬತ್ತಿಯನ್ನು ಮಾಡಿಕೊಂಡು ಅದನ್ನು ತುಪ್ಪದಲ್ಲಿ ಅದ್ದಿ ಆರತಿ ತಟ್ಟೆಯಲ್ಲಿ ಈ ಬತ್ತಿಯನ್ನಿಟ್ಟು ದೇವರಿಗೆ ಆರತಿಯನ್ನು ಮಾಡಲಾಗುತ್ತದೆ. ಆರತಿ ಮಾಡುವಾಗ ಉಪಯೋಗಿಸುವ ಬತ್ತಿಯಲ್ಲಿನ ತುಪ್ಪ ಖಾಲಿಯಾಗುತ್ತಿದ್ದಂತೆ ಬೆಂಕಿಯು ಆರಿ ಹೋಗುತ್ತದೆ. ಅರ್ಧಂಬರ್ಧ ಸುಟ್ಟ ಈ ಬತ್ತಿಯನ್ನು ಹೆಚ್ಚಾಗಿ ನಾವು ಕಸದ ಬುಟ್ಟಿಯಲ್ಲಿ ಅಥವಾ ಕಸವನ್ನು ಎಸೆಯುವ ಸ್ಥಳದಲ್ಲಿ ಎಸೆಯುತ್ತೇವೆ. ಆದರೆ ದೇವರಿಗೆ ಬೆಳಗಿ ಉಳಿದ ಬತ್ತಿಯು ಧಾರ್ಮಿಕ ಮಹತ್ವವನ್ನು ಹೊಂದಿದೆ ಎಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಸುಟ್ಟ ಬತ್ತಿ ಧನಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಅದನ್ನು ಡಸ್ಟ್ಬಿನ್ಗೆ ಎಸೆಯುವ ಮೊದಲು ಇಲ್ಲಿ ಹೇಳಲಾದ ಪ್ರಮುಖ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈಗಾಗಲೇ ಪೂಜೆಯಲ್ಲಿ ಸುಟ್ಟು ಉಳಿದ ಬತ್ತಿಯಿಂದ ನಾವು ಏನು ಮಾಡಬೇಕು? ಪೂಜೆ ಮಾಡಿದ ಬತ್ತಿಯನ್ನು ಹತ್ತು ದಿನಗಳ ಕಾಲ ಸಂಗ್ರಹಿಸಿ ನಂತರ ಹನ್ನೊಂದನೇ ದಿನದಂದು ಎಲ್ಲ ಉರಿದು ಉಳಿದ ಬತ್ತಿಯನ್ನು ಒಂದು ದೊಡ್ಡ ದೀಪದಲ್ಲಿ ಹಾಕಿರಿ. ನೀವು ಎಲ್ಲ ಬತ್ತಿಯನ್ನು ಹಾಕಿಟ್ಟ ದೊಡ್ಡ ದೀಪದಲ್ಲಿ ಕರ್ಪೂರ ಮತ್ತು ನಾಲ್ಕು ಲವಂಗವನ್ನು ಕೂಡ ಹಾಕಿ ಬತ್ತಿಯೊಂದಿಗೆ ಕರ್ಪೂರ ಮತ್ತು ಲವಂಗವನ್ನು ಸುಡಿ. ಅದರಿಂದ ಹೊರಹೊಮ್ಮುವ ಹೊಗೆಯನ್ನು ಮನೆಯ ಸುತ್ತಲೂ ಪ್ರದಕ್ಷಿಣೆ ಮಾಡುತ್ತಾ ತಿರುಗಿ. ಮನೆಗೆ ದೀಪವನ್ನು ಹಿಡಿದು ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಆ ದೀಪವನ್ನು ನಿಮ್ಮ ಮನೆಯ ತಾರಸಿಯ ಮೇಲೆ ಇರಿಸಿ. ನಂತರ ಮರುದಿನ ಮುಂಜಾನೆ ಆ ದೀಪದಲ್ಲಿ ಉಳಿದ ಬೂದಿಯನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿಟ್ಟುಕೊಳ್ಳಿ. ಯಾವುದೇ ಪ್ರಮುಖ ಕೆಲಸಕ್ಕೆಂದು ಮನೆಯಿಂದ ಹೊರಗಡೆ ಹೋಗುವಾಗ ಅಥವಾ ಪರೀಕ್ಷೆಗೆ ಹೋಗುವಾಗ ಈ ಬೂದಿಯಿಂದ ಹಣೆಗೆ ತಿಲಕವನ್ನು ಇಟ್ಟುಕೊಳ್ಳಿ. ಈ ಬೂದಿಯನ್ನು ಬಳಸಿಕೊಂಡು ನಾವು ಮಕ್ಕಳಿಗಾದ ದೃಷ್ಟಿದೋಷವನ್ನು ತೆಗೆದುಹಾಕಬಹುದು. ಮಕ್ಕಳನ್ನು ದೃಷ್ಟಿದೋಷದಿಂದ ಕಾಪಾಡಿಕೊಳ್ಳಲು ಇದು ಸಹಕಾರಿಯಾಗಿದೆ. ಈ ಬೂದಿಯನ್ನು ನೀವು ಮಕ್ಕಳ ಮೇಲೆ ಏಳು ತಿರುಗಿಸಿ ನಂತರ ಆ ಬೂದಿಯನ್ನು ಯಾವುದಾದರೂ ಮರದ ಬುಡಕ್ಕೆ ಹಾಕಿ ಅಥವಾ ಬೂದಿ ಹೆಚ್ಚಾಗಿದ್ದರೆ ಅದನ್ನು ಮರಕ್ಕೆ ಹಾಕುವ ಮಣ್ಣಿನಲ್ಲಿ ಮಿಶ್ರಣ ಮಾಡಿ ಗಿಡ ಮರಗಳಿಗೆ ಆ ಮಣ್ಣನ್ನು ಹಾಕಬಹುದು.
ದೇವರಿಗೆ ಯಾವ ರೀತಿಯಾಗಿ ಆರತಿಯನ್ನು ಮಾಡಬೇಕೆಂದರ ಕುರಿತು ಹಿಂದೂ ಧರ್ಮದಲ್ಲಿ ಸಾಕಷ್ಟು ಉಲ್ಲೇಖಗಳಿವೆ. ಆರತಿಯನ್ನು ಮಾಡುವಾಗ ನಾವು ದೇವರ ಪಾದಗಳಿಂದ ಆರತಿಯನ್ನು ಪ್ರಾರಂಭಿಸಬೇಕು. ಮೊದಲನೆಯದಾಗಿ ದೇವರ ಪಾದಗಳಿಗೆ ನಾಲ್ಕು ಬಾರಿ ಆರತಿಯನ್ನು ಮಾಡಬೇಕು. ಹೊಕ್ಕಳಿಗೆ ಎರಡು ಬಾರಿ, ಮುಖಕ್ಕೆ ಒಂದು ಬಾರಿ, ಹೀಗೆ ಪಾದಗಳಿಂದ ಮುಖದವರೆಗೆ ಏಳು ಬಾರಿ ಆರತಿಯನ್ನು ಮಾಡಬೇಕು. ಒಟ್ಟಾರೆಯಾಗಿ ನಾವು ದೇವರಿಗೆ ಹದಿನಾಲ್ಕು ಬಾರಿ ಆರತಿಯನ್ನು ಮಾಡಬೇಕು. ದೇವರಿಗೆ ಆರತಿಯನ್ನು ಮಾಡಿದ ನಂತರ ಅದರಲ್ಲಿ ಉಳಿದ ಬತ್ತಿಯನ್ನು ಎಸೆಯುವ ಬದಲು ಈ ಮೇಲಿನ ಕೆಲಸವನ್ನು ಮಾಡಬಹುದು. ಇದರಿಂದ ನಿಮ್ಮ ಸಮಸ್ಯೆಗಳು ದೂರಾಗಲು ಪ್ರಾರಂಭಿಸುತ್ತದೆ. ನೀವು ಇನ್ನು ಮುಂದೆ ಆರತಿ ಮಾಡಿದ ನಂತರ ಅದರ ಬತ್ತಿಯನ್ನು ಈ ರೀತಿ ಬಳಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.